Arebhashe kavana krushi Bodk. ಈ ಕವನನ ಬರ್ದವು ಚಂದನ್ ಹೊದ್ದೆಟ್ಟಿ ಪೆರಾಜೆ, ಓದಿದವು ಉಳುವಾರನ ರೋಷನ್ ವಸಂತ್ ಕಾಂತೂರು. ಕವನದ ಶೀರ್ಷಿಕೆ ಕೃಷಿ ಬೊದ್ಕ್. ಹಚ್ಚ ಹಸಿರಾಗಿ ಬಾರಿ ಪೊರ್ಲುಲೆ ಕೂಡಿಟ್ಟು ನಮ್ಮ ಕೃಷಿ ಬೊದ್ಕ್. ಹಚ್ಚ ಹಸಿರಾಗಿ ಬಾರಿ ಪೊರ್ಲುಲೆ ಕೂಡಿಟ್ಟು ನಮ್ಮ ಕೃಷಿ ಬೊದ್ಕ್. ಹಿರಿಯವು ಮಾಡಿಕೊಟ್ಟೊಳೋ ನಾವುಗೆ ಕೃಷಿ ಬದುಕುನ ಬೇರು. ಹಿರಿಯವು ಮಾಡಿಕೊಟ್ಟೊಳೋ ನಾವುಗೆ ಕೃಷಿ ಬದುಕುನ ಬೇರು. ಹಿರಿಯವು ತೋಟಕ್ಕೆ ಹೋಗ್ತಿದ್ದೋ ಬ್ಯಾಗನೆ ಎದ್ದು. ಹಿರಿಯವು ತೋಟಕ್ಕೆ ಹೋಗ್ತಿದ್ದೋ ಬ್ಯಾಗನೆ ಎದ್ದು. ಈಗ ನಾವು ತೋಟಕ್ಕೆ ಹೋಗದೆ ಒತ್ತುವೆ ಮೊಬೈಲ್ನ ಖುದ್ದು. ಈಗ ನಾವು ತೋಟಕ್ಕೆ ಹೋಗದೆ ಒತ್ತುವೆ ಮೊಬೈಲ್ನ ಖುದ್ದು. ಹಿರಿಯವು ಮಾಡ್ತಿದ್ದೋ ಗದ್ದೆ ಬೇಸಾಯ. ಹಿರಿಯವು ಮಾಡ್ತಿದ್ದೋ ಗದ್ದೆ ಬೇಸಾಯ. ಈಗನ ಜನಗಳಿಗೆ ಮರ್ತೆ ಹೋಗುಟ್ಟು ಗದ್ದೆ ಬೇಸಾಯ. ಈಗನ ಜನಗಳಿಗೆ ಮರ್ತೆ ಹೋಗುಟ್ಟು ಗದ್ದೆ ಬೇಸಾಯ. ದುಡ್ಡು ತುಂಬ ಸಿಕ್ಕಿರತ ಇಳಿದು ಬಿಟ್ಟೋ ಅಡಿಕೆ ಕೃಷಿಗೆ. ದುಡ್ಡು ತುಂಬ ಸಿಕ್ಕಿದತ ಇಳಿದು ಬಿಟ್ಟೋಳೋ ಅಡಿಕೆ ಕೃಷಿಗೆ. ಜನಗೆಲ್ಲ ಕಾಗಳು ಆಗೋಳೋ ಹಳದಿ ರೋಗಕ್ಕೆ. ಜನಗ ಎಲ್ಲ ಕಾಗಳು ಆಗೋಳೋ ಹಳದಿ ರೋಗಕ್ಕೆ. ಅಡಿಕೆ ಬಿಟ್ಟು ಇಳ್ದೋಳೋ ಕಾಪಿ ರಾಬುಟಾನ್ ಕೃಷಿಗೆ. ಅಡಿಕೆನ ಬಿಟ್ಟು ಇಳ್ದೋಳೋ ಕಾಪಿ ರಾಬುಟಾನ್ ಕೃಷಿಗೆ. ಅಡಿಕೆ ಅಂತ ಒಳ್ಳ ಕೃಷಿ ಬೇರೆ ಇಲ್ಲಾತ ಹೇಳುವೆ ಜನ. ಅಡಿಕೆ ಅಂತ ಒಳ್ಳ ಕೃಷಿ ಬೇರೆ ಇಲ್ಲಾತ ಹೇಳುವೆ ಜನ. ಹಿರಿಯವು ಹಾಕಿಕೊಂಡಿರ್ತಿದ್ದೋ ಸೊಪ್ಪು ಹಟ್ಟಿ ಗೊಬ್ಬರನ. ಹಿರಿಯವು ಹಾಕಿಕೊಂಡಿರ್ತಿದ್ದೋ ಸೊಪ್ಪು ಹಟ್ಟಿ ಗೊಬ್ಬರನ. ಈಗನ ಯುವ ಪೀಳಿಗೆಗೆ ಮರ್ತೆ ಹೋಗುಟ್ಟು ಸೊಪ್ಪು ಗೊಬ್ಬರ ಹಾಕುದರ. ಈಗನ ಯುವ ಪೀಳಿಗೆಗೆ ಮರ್ತೆ ಹೋಗುಟ್ಟು ಸೊಪ್ಪು ಗೊಬ್ಬರ ಹಾಕುದನ. ತುಂಬ ಫಸಲು ಬರ್ಲೀತ ಹಾಕುವೆ ಗವರ್ನಮೆಂಟ್ ಗೊಬ್ಬರ. ತುಂಬ ಫಸಲು ಬರ್ಲೀತ ಹಾಕುವೆ ಗವರ್ನಮೆಂಟ್ ಗೊಬ್ಬರ. ತೋಟ ಹಾಳಾಗಿ ಹೋದೆತ ಮರ್ತೆ ಬುಟ್ಟಳೋ ಯುವ ಪೀಳಿಗೆನ ಜನ. ತೋಟ ಹಾಳಾಗಿ ಹೋದೆತ ಮರ್ತೆ ಬುಟ್ಟಳೋ ಯುವ ಪೀಳಿಗೆನ ಜನ. ಹಿರಿಯವರ ಕಾಲಲ್ಲಿ ಮೆಕ್ಯಾನಿಕ್ಸ್ ಇಲ್ಲೇ, ತಂತ್ರಜ್ಞಾನ ಇಲ್ಲೇ. ಹಿರಿಯವರ ಕಾಲಲ್ಲಿ ಮೆಕ್ಯಾನಿಕ್ಸ್ ಇಲ್ಲೇ, ತಂತ್ರಜ್ಞಾನನೂ ಇಲ್ಲೇ. ಆದರೆ ಹಿರಿಯರ ಕಾಲಲ್ಲಿ ತಂತ್ರ ಇತ್ತು, ತಾಳ್ಮೆನೂ ಇತ್ತು. ಆದರೆ ಹಿರಿಯರ ಕಾಲಲ್ಲಿ ತಂತ್ರ ಇತ್ತು, ತಾಳ್ಮೆನೂ ಇತ್ತು. ಬೀಜ ಬಿತ್ತಿಕನ ಧರ್ಮ ಸಹ ಇತ್ತು. ಬೀಜ ಬಿತ್ತಿಕನ ಧರ್ಮ ಸಹ ಇತ್ತು. ಎಲ್ಲ ಕೆಲಸ ಮಾಡುವ ಧೈರ್ಯನೂ ಇತ್ತು. ಎಲ್ಲ ಕೆಲಸ ಮಾಡುವ ಧೈರ್ಯನೂ ಇತ್ತು. ಈಗನ ಕಾಲಲ್ಲಿ ಮೆಕ್ಯಾನಿಕ್ಸ್ ಹುಟ್ಟು, ತಂತ್ರಜ್ಞಾನನೂ ಹುಟ್ಟು. ಈಗನ ಕಾಲಲ್ಲಿ ಮೆಕ್ಯಾನಿಕ್ಸ್ನೂ ಹುಟ್ಟು, ತಂತ್ರಜ್ಞಾನನೂ ಹುಟ್ಟು. ಆದರೆ ಗವರ್ನಮೆಂಟ್ ಗೊಬ್ಬರ ಹಾಕುದರಿಂದ ಮಣ್ಣಿನ ಫಲವತ್ತತೆ ಕಳ್ಕಂತನೂ ಹುಟ್ಟು. ಆದರೆ ಗವರ್ನಮೆಂಟ್ನ ಗೊಬ್ಬರ ಹಾಕುದರಿಂದ ಮಣ್ಣಿನ ಫಲವತ್ತತೆನೂ ಕಳ್ಕಂತ ಹುಟ್ಟು. ಇದರಿಂದ ಕೃಷಿ ಬದುಕು ಕಾಗಳು ಆಗುಟ್ಟು. ಇದರಿಂದ ಕೃಷಿ ಬದುಕು ಕಾಗಳು ಆಗುಟ್ಟು. ಹಿರಿಯವು ಅಂಬುಲಿ ಗಂಜಿ ಉಂಡು ತುಂಬಿಸ್ತಿದ್ದೋ ಹೊಟ್ಟೆನ. ಹಿರಿಯವು ಅಂಬುಲಿ ಗಂಜಿನ ಉಂಡು ತುಂಬಿಸ್ತಿದ್ದೋ ಹೊಟ್ಟೆನ. ಹಿರಿಯವು ಹೊಂಡ ತೆಗೆಕನ ಸಿಕ್ತಿತ್ತು ಜಲ. ಹಿರಿಯವು ಹೊಂಡ ತೆಗೆಕನ ಸಿಕ್ತಿತ್ತು ಜಲ. ಇದರಿಂದ ಬರ್ತಿದ್ದ ಕೃಷಿ ಫಲ. ಇದರಿಂದ ಬರ್ತಿದ್ದ ಕೃಷಿ ಫಲ. ಹಿರಿಯವು ಮನೇಲಿ ನೆಟ್ಟು ಬೆಳೆಸ್ತಿದ್ದೋ ಹಣ್ಣು ತರಕಾರಿನ. ಹಿರಿಯವು ಮನೇಲಿ ನೆಟ್ಟು ಬೆಳೆಸ್ತಿದ್ದೋ ಹಣ್ಣು ತರಕಾರಿನ. ಇದರಿಂದ ಎಲ್ಲವೂ ಇರ್ತಿದ್ದೋ, ಕಾಯಿಲೆ ಬಾರದೆ ಆರೋಗ್ಯವಾಗಿರ್ತಿದ್ದೋ ಭಾರಿ ಲಾಯ್ಕಲಿ. ಇದರಿಂದ ಎಲ್ಲವೂ ಇರ್ತಿದ್ದೋ, ಕಾಯಿಲೆ ಬಾರದೆ ಆರೋಗ್ಯವಾಗಿರ್ತಿದ್ದೋ ಭಾರಿ ಲಾಯ್ಕಲಿ. ಧನ್ಯವಾದಗ.